ಹೇಳಿ ಸರ್.
ಸರ್, ಈಗ ಎಂ ಪಿ ಎಲೆಕ್ಷನ್, ಲೋಕಸಭೆ ಎಲೆಕ್ಷನ್ಸ್, ನಿಮ್ಗೆ ಯಾರು ಬರಬೇಕು ಅನ್ಸುತ್ತೆ ಈ ಭಾಗದಲ್ಲಿ?
ಯಾರು ಅವರು ಬಿ ಜೆ ಪಿದವ್ರು ಬಂದ್ರು ಅಷ್ಟೇ ಇಲ್ಲಿ ಹಣೆ ಬರ, ದಾಂಡೇಲಿ ಹಣೆ ಬರ. ಕಾಂಗ್ರೆಸ್ ಬಂದರು ದಾಂಡೇಲಿ ಹಣೆ ಬರ ಒಂದೇ. ಇಲ್ಲಿ ಯಾರು ಏನು ಮಾಡೋರು ಇಲ್ಲ. ಇಲ್ಲಿ ಇಲೆಕ್ಷನ್ ಮುಂಚೆ ಭಾಳ ಹೇಳ್ತಾರೆ, ಅದು ಕೊಡ್ತೀನಿ ಇದು ಕೊಡ್ತೀನಿ ಅಂತ ಹೇಳಿ. ಎರಡು ಸಾವಿರ ರೂಪಾಯಿ ತಗೊಂಡದವರು ಕಾಂಗ್ರೆಸ್ಗೆ ಹಾಕ್ತಾರೆ, ರಾಮ ಮಂದಿರದಿಂದ ಹೋದರೆ ಬಿ ಜೆ ಪಿಗೆ ಹಾಕ್ತಾರೆ ಅಷ್ಟೇ, ಮತ್ತೆ ಏನಿಲ್ಲ ಸರ್ ಇಲ್ಲಿ.
ಏನು ಅಭಿವೃದ್ಧಿ ಏನು ಬೇಕು ಈ ಭಾಗದಲ್ಲಿ?
ಎಲ್ಲ ಚಂಬು ಮತ್ತು ಬಂಬು ರಾಜಕೀಯ ಇದೆ ಇಲ್ಲಿ.
ಅಲ್ಲ, ಅಭಿವೃದ್ಧಿ ಏನು ಬೇಕು ಈ ಭಾಗದಲ್ಲಿ? ಏನೇನು ಬೇಕು?
ಅಭಿವೃದ್ಧಿ ಏನು ಐವತ್ತು ವರ್ಷ ಆಯ್ತು, ಏನು ಅಭಿವೃದ್ಧಿ ಇಲ್ಲ. ಎಲ್ಲ ಫ್ಯಾಕ್ಟ್ರಿಗಳು ಬಂದಾಗಿದ್ದಾವೆ, ಸರಿಯಾಗಿ ರೋಡ್ ಇಲ್ಲ. ಬಡವರು ಜನರಿಗೆ ಮನೆ ಕೊಡ್ತಾರೆ ಕೊಡ್ತಾರೆ ಅಂತೇಳಿ ಹತ್ತು ವರ್ಷ ಆಯ್ತು ದುಡ್ಡು ತೊಗೊಂಡು, ಇನ್ನೂ ತನಕ ಮನೆ ಸಿಗಲಿಲ್ಲ ಅವ್ರಿಗೆ ಸರ್. ಎಲ್ಲ ಹೋರಾಟ ಮಾಡ್ತಾ ಇದ್ದಾರೆ ಬೀದಿಯಲ್ಲಿ ಕೂತ್ಕೊಂಡು ಜನ. ಐವತ್ತೈದು ಸಾವಿರ ರೂಪಾಯಿ ತುಂಬಿ ಹತ್ತು ವರ್ಷ ಆಯ್ತು ದುಡ್ಡು ಮನೆ ಕೊಡ್ತಾ ಇಲ್ಲ. ಕಾಂಗ್ರೆಸ್ ಪಕ್ಷ ಇದ್ದರು ಅಷ್ಟೇ, ಬಿ ಜೆ ಪಿ ಇದ್ದರು ಅಷ್ಟೇ.
ಈ ಸರಿ ಯಾರು ಬಂದರೆ ಡೆವಲಪ್ಮೆಂಟ್ ಆಗ್ಬೋದು?
ಯಾರು ಸರ್ ಇಪ್ಪತ್ತೈದು ವರ್ಷದಿಂದ ಒಬ್ಬರು ಬರ್ತಾ ಇದ್ದಾರೆ, ಹತ್ತು ವರ್ಷದಿಂದ ಮೇಲೆ ಒಬ್ಬರು ಬರ್ತಾ ಇದ್ದಾರೆ. ಏನು ಡೆವಲಪ್ಮೆಂಟ್ ಮಾಡ್ತಾರೆ ಇವರು? ಜನರಿಗೆ ಹಂಗೆ ಚಂಬು ತೋರಿಸ್ತಾ ಇದ್ದಾರೆ. ಅವರು ಚಂಬು ತೋರಿಸ್ತಾರೆ, ಇವರು ಬಂಬು ಹಾಕ್ತಾರೆ ಹಿಂದಿಂದ. ಅಷ್ಟೇ ರಾಜಕೀಯ ಆಗಿದ್ದು.
ಅಷ್ಟೇ.
ಹಾಂ, ಚಂಬು ಮತ್ತು ಬಂಬು ರಾಜಕೀಯ ಇದು. ಆಸೆ ತೋರಿಸೋದು, ಓಟ್ ಹಾಕೊಳ್ಳೋದು, ಐದು ವರ್ಷ ಮಟ್ಟ ಗಾಯಬಾಗ್ಬಿಡೋದು, ಇಲ್ಲಿ ಬರೋದೇ ಇಲ್ಲ. ಹುಡುಕ್ಬೇಕು ಅವ್ರಿಗೆ ಬ್ಯಾಟ್ರಿ ತಗೊಂಡು.
ಸರ್, ಅನಂತ್ ಕುಮಾರ್ ಹೆಗ್ಡೆ ಅವರು ನಿಮ್ಮ ಕ್ಷೇತ್ರದ ಆರು ಬಾರಿ ಎಂ ಪಿ ಆಗಿದ್ರು.
ಅವರಂತೂ ನಾನು ನೋಡಲೇ ಇಲ್ಲ. ನಮ್ಗೆ ಐವತ್ತು ವರ್ಷ ಈಗ, ಒಂದಿನ ನೋಡಲಿಲ್ಲ ನಾವು ಅವ್ರಿಗೆ ಈ ಭಾಗದಲ್ಲಿ. ಬರೋರು ಅಲ್ಲಿಂದ ಅಲ್ಲೇ ಹೋಗ್ಬಿಡ್ತಾರೆ.
ಜನ ಕಷ್ಟ ನೋಡಿಲ್ವಾ ಈ ಕಡೆ?
ಏನು ಕಷ್ಟ ಸರ್, ಏನು ಕಷ್ಟ ನೋಡ್ತಾರೆ ಅವರು? ಬಡವ್ರಿಗೆ ಕೆಲಸ ಇಲ್ಲ, ಮಕ್ಕಳಿಗೆ ಎಲ್ಲ ಗೋವಾ ಬೆಂಗಳೂರಲ್ಲಿ ಹೋಗ್ತಾ ಇದ್ದಾರೆ ನಮ್ಮ ಮೂರು ಜನ. ಅವ್ರಿಗೇನು ಕೆಲಸ ಇಲ್ಲ, ದುಡಿಮೆ ಇಲ್ಲ. ರಿಸೋರ್ಟ್ ಎಲ್ಲ ಓಪನ್ ಆಗಿದ್ದಾವೆ. ರಿಸೋರ್ಟಲ್ಲಿ ಬೆಳಗ್ಗೆ ಎಂಟು ಗಂಟೆಗೆ ಹೋದ್ರೆ ರಾತ್ರಿ ಹತ್ತು ಗಂಟೆಗೆ ಬರಬೇಕು. ಇನ್ನೂರು ಮುನ್ನೂರು ಕೊಡ್ತಾರೆ. ಬಡವರು ಪಾಪ ಅಲ್ಲಿ ದುಡ್ಕೊಂಡು ತಿಂತಾ ಇದ್ದಾರೆ. ಕಂಪ್ನಿಯಲ್ಲಿ ನೋಡಿದ್ರೆ ಹೊರಗಿನ ಜನರಿಗೆ ಕೆಲಸ ಕೊಡ್ತಾರೆ, ಇಲ್ಲಿ ಈ ಜನರಿಗೆ ಕೆಲಸ ಇಲ್ಲ, ಈ ಊರಿನವ್ರಿಗೆ ಕೆಲಸ ಇಲ್ಲ. ಎಲ್ಲ ಅಲ್ಲಿ ಇಲ್ಲಿ ನೋಡ್ರಿ, ಎಲ್ಲ ಅಲ್ಲಿ ಸ್ವಲ್ಪ ಕ್ಯಾಮ್ರಾ ತಿರುಗಿಸಿ ನೋಡಿ ಹೆಂಗೆ ಕುಂದಿರ್ತಾರೆ ನಮ್ಮ ಹುಡುಗರೆಲ್ಲ, ಮೂಲೆ ಮೂಲೆ ಹಿಡ್ಕೊಂಡು ಕುಂತಿದ್ದಾರೆ.
ಈ ಸಲ ಇದ್ರ ಸಲುವಾಗಿ ಯಾರಂಗೆ ಕಂಪ್ಲೇಂಟ್ ಮಾಡಿದ್ರ ನೀವು ಯಾರಿಗಾದ್ರು, ಶಾಸಕರಿಗಾಗ್ಲಿ ಎಂ ಪಿಗಳಿಗಾಗ್ಲಿ?
ಸರ್, ನೀವು ಐದು ವರ್ಷಕ್ಕೊಮ್ಮೆ ನೀವು ಬರ್ತೀರಿ, ಅವರು ಬರ್ತಾರೆ, ಎಲ್ಲರೂ ಬರ್ತಾರೆ ಬರ್ತಾರೆ ಕ್ಯಾಮ್ರಾ ಹಿಡ್ಕೋತಾರೆ, ಕೇಳ್ತಾರೆ, ಹೋಗ್ಬಿಡ್ತಾರೆ. ಮತ್ತೆ ಯಾರು ಬರೋದಿಲ್ಲ. ಐದು ವರ್ಷ ಮೇಲೇ ಬರೋದು. ಈಗ ಎರಡು ಸಾವಿರದ ಇಪ್ಪತ್ನಾಲ್ಕ, ಎರಡು ಸಾವಿರದ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತಲ್ಲಿ ಬರ್ತೀರಿ, ಎಲ್ಲರೂ ಬರ್ತೀರ, ನೀವು ಬರ್ತೀರೋ, ಅವರು ಬರ್ತಾರೆ, ಎಲ್ಲರೂ ಬರ್ತಾರೆ, ಯಾರೂ ಬರೋದಿಲ್ಲ. ಜನ ತುಂಬ ಪ್ರಾಬ್ಲಮಲ್ಲಿದ್ದಾರೆ. ಏನಾದರೂ ಮಾಡಬೇಕು, ಏನಾದರೂ ಹೊಸದಾಗಿ ಆಗಬೇಕು. ಈಗ ಜನರ ಬಗ್ಗೆ ಯೋಚನೆ ಮಾಡೋರು ಯಾರಿಲ್ಲ. ಅವ್ರ ಬಗ್ಗೆ, ಅವ್ರ ಫ್ಯಾಮಿಲಿ ಬಗ್ಗೆ, ಅವ್ರ ಬಗ್ಗೆ ಯೋಚನೆ ಮಾಡ್ತಾರೆ ಅವರು. ಅವರು ಒಳ್ಳೇದು ಮಾಡಲಿ, ದೇವ್ರು ಅವರು ಒಳ್ಳೇದು ಮಾಡಲ ಮಾಡಬೇಕು, ಎಲ್ಲರೂ ಮಾಡಬೇಕು. ಬಡವರು ಜನರು ಬಡವರು ಆಗಿರಬೇಕು. ಎರಡು ಸಾವಿರ ಕೊಡ್ತಾರಾ, ಅವರು ಕಾಂಗ್ರೆಸ್ಸಿಗೆ ಓಟ್ ಹಾಕ್ತಾರೆ. ರಾಮ್ ಜ ಮಂದಿರ ಅದು ಇದು ಹಿಂದುತ್ವ ಅಂತ ಹೇಳೋದು ಬಿ ಜೆ ಪಿಗೆ ಹಾಕ್ತಾರೆ ಓಟು ಅಷ್ಟೇ. ಇಲ್ಲಿ ಮತ್ತೇನಿದೆ?
ಅಂದ್ರೆ ಒಂಥರ ಜಾತಿ ರಾಜಕಾರಣ ನಡೀತದೆ ಅಂತ.
ಎಲ್ಲ ಇಲ್ಲಿ ಇಂಡಿಯಾದಲ್ಲಿ ನಡೆಯೋದೇ ರಾ ಜಾತಿ ರಾಜಕಾರಣ. ಇಲ್ಲಿ ನೋಡಿ ಹಿಂದೂ ಮುಸ್ಲಿಮ್ಸ್ ಅಂತ ಡಿವೈಡ್ ಮಾಡಿಬಿಟ್ಟಿದ್ದಾರೆ. ಅವ್ರಿಗೆ ಗೊತ್ತಿದೆ ಯಾರು ಯಾರಿಗೆ ಓಟ್ ಹಾಕ್ತಾರಂತೆ, ಅವ್ರಿಗೆ ಗೊತ್ತಿದೆ, ಮೇಲೆ ಕುಂತವೆಲ್ಲ ಗೊತ್ತಿದೆ. ಇಷ್ಟು ಇಲ್ಲಿ ಇಲ್ಲಿ ಬ್ರಾಹ್ಮಣ್ಸ್ ಇದ್ದಾರೆ, ಇಲ್ಲಿ ಮುಸ್ಲಿಮ್ಸ್ ಇದ್ದಾರೆ, ಇಲ್ಲಿ ಇವ್ರು ನಿಲ್ಸಿದ್ರು ಇವ್ರು ಗೆಲ್ತಾರೆ, ಇಲ್ಲಿ ಅವ್ರಿಗೆ ಗೊತ್ತಿದೆ, ಎಲ್ಲ ಟ್ಯಾಲಿ ಮಾಡಿ ಇಡ್ತಾರೆ. ಅವ್ರವ್ರ ಕ್ಯಾಂಡಿಡೇಟ್ ನಿಲ್ಲಿಸ್ತಾರೆ, ಗೆದ್ದು ಬಿಡ್ತಾರೆ. ಏನು ಸಹ ಇಲೆಕ್ಷನ್ ಟೈಮಲ್ಲಿ ಒಂದು ಒಂದು ಐನೂರು ಸಾವಿರ ಕೊಡ್ತಾರೆ, ಗಾಡಿ ಮಾಡ್ತಾರೆ, ಎಲ್ಲಿ ತೊಗೊಂಡೋಗ್ತಾರೆ. ಅಲ್ಲಿ ಜೈ ಹೇಳೋದು, ಇಲ್ಲಿ ಬಂದು ಐದು ವರ್ಷ ಅವರು ಅಷ್ಟೇ, ಮತ್ತಿರಲ್ಲ.
ಬೊಬ್ಬೆ ಹೊಡಿತಾರೆ. ಅಲ್ಲ, ಈಗ ರಾಜಕೀಯ ನಡೀತಾ ಇದೆ, ಕಾಂಗ್ರೆಸ್ಸು ಬಿ ಜೆ ಪಿ ಎರಡು. ಮೋದಿ ನಾಲ್ಕುನೂರ ನಾಲ್ಕುನೂರ ಅಂತ ಹೇಳ್ತಾ ಇದ್ದಾನೆ, ಹೌದಾ?
ಹೌದು.
ಅವ್ನು ಮೋದಿ ಹೇಳ್ತಾ ಇದ್ದಾನೆ. ಇಲ್ಲಿ ನೋಡಿದ್ರೆ ಕಾಂಗ್ರೆಸ್ ಪಾರ್ಟಿಯಲ್ಲಿ ಪಿ ಎಮ್ ಕ್ಯಾಂಡಿಡೇಟ್ ಯಾರಂತ ಅನೌನ್ಸ್ ಮಾಡ್ತಾ ಇಲ್ಲ ಇವರು. ಸಸ್ಪೆನ್ಸ್ ಪಿಕ್ಚರ್, ಕನ್ನಡ ಪಿಕ್ಚರ್ ಇದ್ದಂಗೆ ಇವ್ರದ್ದು. ಕ್ಲಿಯರ್ ಕಟ್ ಹೇಳಬೇಕಲ್ಲ, ಜನತೆಗೆ ಗೊತ್ತಾಗಬೇಕಲ್ಲ, ದೇಶದ ಜನತೆಗೆ ಗೊತ್ತಾಗಬೇಕು ಯಾರು ಪಿ ಎಮ್ ಆಗ್ತಾರೆ, ಇಲ್ಲಿ ಗೆದ್ರೆ ಇಲ್ಲಿ ಗೆದ್ರೆ ಯಾರು ಪಿ ಎಮ್ ಆಗ್ತಾರೆ ಅಂತ ಹೇಳಿ.
ರಾಹುಲ್ ಗಾಂಧಿ ಇದ್ದಾರಲ್ಲ ಸರ್?
ಇವ್ರು ಸಸ್ಪೆನ್ಸ್ ಇಟ್ಟಿದ್ದಾರೆ, ಅಲೌನ್ಸ್ ಎಲ್ಲಿ ಮಾಡಿದ್ದಾರೆ ಸರ್ ಇವರು? ಇವರೇ ಮಾಡ್ತಾರೆ, ಇವರೇ ಪ್ರಧಾನಮಂತ್ರಿ ಅಲೌನ್ಸ್ ಇದು ಮಾಡಿದಾರಾ? ಹೇಳಿದಾರಾ ಎಲ್ಲಾದ್ರೂ ಯಾವ್ದಾದ್ರು ನ್ಯೂಸಲ್ಲಿ ಹೇಳಿದಾರಾ?
ಅಲ್ಲ, ಮೈನ್ ಪಕ್ಷದ ಒಂದು ಕಾರ್ಯಕರ್ತ, ಮೈನ್ ಅಧ್ಯಕ್ಷ ಅವರಲ್ವಾ?
ಅವರು ನಲ್ವತ್ತೆಂಟು ಐವತ್ತು ಜನ ಇದ್ದಾರೆ ಸರ್. ಅವ್ರು ಕಿಚ್ಚಾಡಿ ಹೊಡೆದಾಟ ಮಾಡಿ ರಾಜಕೀಯನೇ ಮಾಡೋದಿಲ್ಲ ಅವರು, ಮಾಡ್ಲಿಕ್ಕೂ ಕೊಡೋದಿಲ್ಲ ಅವರು. ಅವರು ಸ್ಟ್ರಾಂಗ್ ಕ್ಯಾಂಡಿಡೇಟ್ ಇರಬೇಕು ಅಂತ ಹೇಳಬೇಕು, ಇವನೇ ಆಗ್ತಾನೆ ಅಂತ ಹೇಳಿ, ಹೌದಾ? ಆವಾಗ ಜನ ನಾವು ನಂಬ್ಕೊಂಡು ನಮ್ಮ ನಾಯಕ ಇವನಿದಾನಪ್ಪ ಅಂತ ಓಟ್ ಹಾಕ್ತೀವಿ. ಹೇಳ್ತಾನೆ ಇಲ್ಲ. ಅಲ್ಲಿ ಅಖಿಲೇಶ್ ಯಾದವ್ ನಾನು ಹಾಕ್ತೀನಿ ಅಂತಾರೆ, ಇಲ್ಲಿ ಬಿ ಜೆ ಪಿ, ಇಲ್ಲಿ ಕಾಂಗ್ರೆಸ್ದವ್ರು ನಾನು ಹಾಕ್ತೀನಿ ಅಂತ, ಅಲ್ಲಿ ಮಾಯಾವತಿ, ಹಿಂಗೆ ಅವ್ರವ್ರ ಕಚ್ಚಾಟ. ಅವ್ನು ನಾಲ್ಕುನೂರ ಪಾರ್ ನಾಲ್ಕುನೂರ ಬೊಬ್ಬೆನೇ ಬೊಬ್ಬೆ ಹೊಡಿತಾ ಇದ್ದಾನೆ. ಎಂಥ ರಾಜಕೀಯ ಇದು, ಒಂಥರ ಕಾಮಿಡಿ ಆಗಿಬಿಟ್ಟಿದ್ದು ಇದು ಪಾಲಿಟಿಕ್ಸ್.